ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
ಮೈಸೂರು, ಜನವರಿ ಹನ್ನೆರಡು. K S R T C staff and workers credit cooperative society ನಿಯಮಿತದ ಸಾರಿಗೆ ನೌಕರರ ಕೂಟದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಸಾಲಿನ ಆಡಳಿತ ಮಂಡಳಿಯ ಚುನಾವಣೆಯು ಇದೇ ಜನವರಿ ಇಪ್ಪತ್ತೊಂದರಂದು ಮೈಸೂರಿನ ಗಾಂಧಿನಗರದ ರಸ್ತೆಯ ಸೆಂಟ್ ಫಿಲೋಮಿನಾಸ್ ಪ್ರೌಢಶಾಲೆಯಲ್ಲಿ ನಡೆಯಲಿದ್ದು, ಇದರ ಅಂಗವಾಗಿ ನಾಮಪತ್ರ ಸಲ್ಲಿಸಲು ಅಭ್ಯರ್ಥಿಗಳು ವಿಶೇಷ ಪೂಜೆಯನ್ನು ಇಂದು ಸಲ್ಲಿಸಿದರು. ನಗರದ ಬನ್ನಿಮಂಟಪ ಘಟಕದ ಎದುರುಗಡೆ ಇರುವ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಅಭ್ಯರ್ಥಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಮೆರವಣಿಗೆಯ ಮುಖಾಂತರ ತೆರಳಿ ನಾಮಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕೆಎಸ್ಆರ್ಟಿಸಿ ನೌಕರರ ಕೂಟದ ರಾಜ್ಯ ಕಾರ್ಯಾಧ್ಯಕ್ಷರಾದ ಸಿಡಿ ವಿಶ್ವನಾಥ್, ಕೆಎಸ್ಆರ್ಟಿಸಿ ಕನಕದಾಸ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಬಿ ಜವರೇಗೌಡ, ಕೆಎಸ್ಆರ್ಟಿಸಿ ಕನಕದಾಸ ನೌಕರರ ಸಂಘದ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಎಂ ಕುಮಾರ್, ಕೆಎಸ್ಆರ್ಟಿಸಿ ನೌಕರರ ಕೂಟದ ಜಿಲ್ಲಾಧ್ಯಕ್ಷರಾದ ಆನಂದ್ ಕುಮಾರ್, ನೌಕರರ ಕೂಟದ ರಾಜ್ಯ ಮುಖಂಡರುಗಳಾದ ತಾಳಶಾಸನ ಮೋಹನ್, ಮಹಾಂತೇಶ್, ಜಿಲ್ಲಾ ಮುಖಂಡರುಗಳಾದ ಭೋಜರಾಜ್, ಚೆನ್ನೇಗೌಡ, ಸತೀಶ್ ಬೋರೆ, ಗಣೇಶ್, ಸಿ ಮಹದೇವು, ನಂದಕುಮಾರ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
K S R T C staff and workers credit cooperative ಸೊಸೈಟಿಯ ಚುನಾವಣೆಯು ದಿನಾಂಕ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಭಾನುವಾರ ನಡೆಯಲಿದೆ. ಮೈಸೂರು ಗ್ರಾಮಾಂತರ ಮತ್ತೆ ನಗರ ವಿಭಾಗ ಎರಡನ್ನೂ ಸೇರಿ ಇದರಲ್ಲಿ ಮಂಡ್ಯ ಮಂಡ್ಯ ಮತ್ತು ಚಾಮರಾಜನಗರ ಈ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಕೂಟದ ಅಭ್ಯರ್ಥಿಗಳು ಭರ್ಜರಿ ಜಯವನ್ನು ಗಳಿಸ್ತಾರೆ ಅಂತಕ್ಕಂಥ ಭರವಸೆ ಎಲ್ಲರಿಗೂ ಇದೆ. ಖಂಡಿತ ದೇವಸ್ಥಾನ ಮುಂದೆ ಹೇಳ್ತಾ ಇದ್ದೀವಿ, ಅವರು ಕೂಟ ಜಯ ಗಳಿಸೇ ಗಳಿಸುತ್ತೆ.
ನಿಜವಾಗ್ಲೂ ಈ ದಿನ ನೋಡಿದ್ರೆ ತುಂಬಾ ಸಂತೋಷ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಈ ದಿನ ಕೂಟದ ಅಭ್ಯರ್ಥಿಗಳು ಪಟ್ಟಂತ ಶ್ರಮಕ್ಕೆ ಎಲ್ಲೋ ಒಂದು ಕಡೆ ಪ್ರತಿಫಲ ಸಿಗುತ್ತೆ ಅಂತಕ್ಕಂಥ ನಂಬಿಕೆ, ವಿಶ್ವಾಸ ಇವತ್ತು ಅಭ್ಯರ್ಥಿಗಳಲ್ಲಿ ಮೂಡ್ತಾ ಇದೆ. ಎಲ್ಲರೂ ಕೂಡ ಹದಿನೈದು ಜನಕ್ಕೆ ಹದಿನೈದು ಜನ ಕೂಡ ಸಮರ್ಥ ಅಭ್ಯರ್ಥಿಗಳಾಗಿ ಇವತ್ತು ಕಣದಲ್ಲಿದ್ದಾರೆ. ಇವತ್ತು ಪ್ರಬುದ್ಧ ಮತದಾರರು, ಸಹಕಾರ ಸಂಘದ ಸದಸ್ಯರುಗಳು ಬಹಳ ಪ್ರಬುದ್ಧರಿದ್ದಾರೆ. ಮೈಸೂರು, ಮಂಡ್ಯ, ಚಾಮರಾಜನಗರ ಮೂರು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಒಂದು K S R T C staff and workers credit cooperative ಸೊಸೈಟಿಯ ಚುನಾವಣೆ ಈ ದಿನ ಈ ಈ ಮಂತ್ನಲ್ಲಿ ಅಂದ್ರೆ ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾನುವಾರದಂದು ಸುಮಾರು ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಮತದಾನ ನಡೀತದೆ. ದಯವಿಟ್ಟು ನಮ್ಮ K S R T C ನೌಕರ ಬಂಧುಗಳಲ್ಲಿ ಹಾಗೂ ಸಹಕಾರ ಸಂಘದ ಸದಸ್ಯರುಗಳಲ್ಲಿ ಕೇಳ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಆ ದಿನ ಬಂದು ಎಲ್ಲರೂ ಕೂಡ ಮತದಾನ ಮಾಡಿ ಈ ಕೂಟದ ಸದಸ್ಯರಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ಭರ್ಜರಿ ಜಯವನ್ನು ಗಳಿಸಬೇಕು. ಕಾರಣ ಇಷ್ಟೇ, ಅವ್ರು ಪಟ್ಟಂತ ಕಷ್ಟ, ಆ ದಿನಗಳಲ್ಲಿ ಅನುಭವಿಸಿದಂತ ಕಷ್ಟ ಅವ್ರಿಗೆ ಮಾತ್ರ ಗೊತ್ತು, ನಾವ್ಯಾರು ಕೂಡ ಭಾಗಿಯಾಗಿಲ್ಲ. ಆದರೂ ಕೂಡ ನಾವು ಬೆಂಬಲಿಸುವುದರ ಮುಖಾಂತರ ಅವರ ಶ್ರಮಕ್ಕೆ ಪ್ರತಿಫಲವನ್ನು ಕೊಡ್ತಕ್ಕಂಥ ನಮ್ಮ ಕೊಡುಗೆಯ ಮತದಾನವನ್ನು ನೀಡುವುದರ ಮುಖಾಂತರ ಅವರಿಗೆ ಕೊಡುಗೆಯಾಗಿ ಕೊಡಬೇಕು ಅಂತೇಳಿ ನಾನು ಈ ಒಂದು ಮತದಾನ ಸೆಂಟ್ ಫಿಲೋಮಿನಾ ಸ್ಕೂಲ್. ಸುಮಾರು ಸಾವಿರದ ನೂರ ತೊಂಬತ್ತು ಜನ ಸದಸ್ಯರಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಮತದಾನದಿಂದ ವಂಚಿತರಾಗಬೇಡಿ, ದಯವಿಟ್ಟು ಬಂದು ಮತದಾನ ಮಾಡಬೇಕು. ಅದೇ ರೀತಿ ಬರಬೇಕಾದ್ರೆ ತಮ್ಮ ಗುರುತಿನ ಚೀಟಿಯನ್ನು ತರಬೇಕು. ಗುರುತಿನ ಚೀಟಿ ಇಲ್ಲ ಅಂದ್ರೆ ಒಂದು ಫೋಟೋ ತಂದು ಅಲ್ಲಿ ಮತದಾನ ಮಾಡಬೇಕು. ಯಾರು ಕೂಡ ಮತದಾನದಿಂದ ವಂಚಿತರಾಗಬಾರದು ಅಂತೇಳಿ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ಕುಮಾರ್ ಅಂತ, ಕೂಟದ ಕಾರ್ಯಕರ್ತ.
K S R T C staff and workers cooperative society ಈ ಹದಿನೈದು ನಿರ್ದೇಶಕರ ಚುನಾವಣೆ ತಾರೀಕು ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರ ಇದೇ ಸೆಂಟ್ ಜೋಸೆಫ್ ಸ್ಕೂಲ್ ಹತ್ರ fountain F T F T S F T S ಹತ್ರ ಸ್ಥಳ Saint Joseph school, Saint Philomena's. ನಾವು mysuru, ಚಾಮರಾಜನಗರ ಹಾಗೂ ಮಂಡ್ಯ ಜೀವನ ಮೂರರಿಂದ ಸಾವಿರದ ನೂರ ತೊಂಬತ್ತು ಜನ ಸದಸ್ಯರಿದ್ದಾರೆ. ಆ ಸದಸ್ಯರ ತಂಡದಲ್ಲಿ ಹದಿನೈದು ಸದ್ಯ ಈಗಾಗಲೇ ಅಭ್ಯರ್ಥಿಗಳನ್ನ ನಮ್ಮ ರಾಜ್ಯಾಧ್ಯಕ್ಷರು, ಗೌರವ ಗೌರವಾಧ್ಯಕ್ಷರಾದಂಥ ಬಿ ಎಸ್ ಸುರೇಶ್ ಸರ್, ರಾಜ್ಯಾಧ್ಯಕ್ಷರಾದಂಥ ಚಂದ್ರು ಚಂದ್ರು ಚಂದ್ರಶೇಖರ್ ಸರ್ ಮತ್ತು ಮೋಹನ್ ಸರ್ ಮತ್ತು ಸಿ ಡಿ ವಿಶ್ವನಾಥ್ ಅವರು ಹಾಗೂ ಕುಟುಂಬದ ಪ್ರತಿ ಜವರೇಗೌಡರು ಮತ್ತು ಕುಟುಂಬದ ಸಾವಿರದ ನೂರ ತೊಂಬತ್ತು ಜನನ ಇನ್ಕ್ಲೂಡ್ ಅವರೆಲ್ಲರೂ ಕೂಡ ನಮ್ಮ ಸಾರಿ ಕೂಟದ ಸದಸ್ಯರೆಂದೇ ನಾವು ಭಾವಿಸಿ ಎಲ್ಲರೂ ಇಲ್ಲಿ ನಾಯಕರೇ ಆಗಿರ್ತಾರೆ. ಅದರಿಂದ ತಾವೆಲ್ಲರೂ ಭಾನುವಾರ ತಪ್ಪದೆ ನಮ್ಮ ಗುರುತಿನ ಚೀಟಿಯನ್ನು ತಂದು ಈ ಕೂಟದ ಹದಿನೈದು ಸದಸ್ಯರುಗಳನ್ನ ಜೈಬೇರಿಗಳಿಸಬೇಕಂತ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ನಾವು ಹದಿನೈದು ಜನ ತಂಡ ಹೋಗಿ ಎಲ್ಲಾ ಹಿರೀಕರ ಸಮ್ಮುಖದಿಂದ ಸಾರಿಗೆ ನೌಕರರ ಕೂಟದ ವತಿಯಿಂದ ನಾವೆಲ್ಲರೂ ಅವರ ಬೆಂಬಲದೊಂದಿಗೆ ಹೋಗಿ ಇವತ್ತು ನಾಮಿನ ನಾಮಿನೇಷನ್ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ತಮ್ಮ ಬೆಂಬಲದೊಂದಿಗೆ ಹೋಗ್ತಾ ಇದ್ದೀವಿ. ಕಟ್ಟ ಕಡೆಯ ಸದ ನೌಕರರು ಕೂಡ ಇದಕ್ಕೆ ಬೆಂಬಲವನ್ನು ಸೂಚಿಸಬೇಕಂತ ತಮ್ಮೆಲ್ಲರ ಪರವಾಗಿ ನಾನು ಇವತ್ತು ಕೇಳ್ಕೊತಾ ಇದ್ದೀನಿ. ನಮ್ಮ ಹೆಸರು ಎನ್ ರವಿಕುಮಾರ್, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರು.
ನಾನು ವಿಶ್ವನಾಥ್ ಅಂತ ಮಾತಾಡ್ತೀನಿ. ಈ ಕಾರ್ಮಿ ನಾನು ಇಷ್ಟೇ ಸಿಂಪಲ್ ಆಗಿ ಹೇಳ್ತೀನಿ, ಕಾರ್ಮಿಕರ ಐಕ್ಯತೆಗೋಸ್ಕರ ಈ ಚುನಾವಣೆ. ಈ ಚುನಾವಣೆ ಸದಸ್ಯರು ಮಾತ್ರ ಅಲ್ಲ, ಸದಸ್ಯರ ಜೊತೆಲಿರುವಂತ ಎಲ್ಲ ಇಡೀ ರಾಜ್ಯದ ಕಾರ್ಮಿಕರು ಒಗ್ಗಟ್ಟಾಗಿ ನಿಂತಿದ್ದಾರೆ. ಈ ಕಾರ್ಮಿಕರು ಆ ಸದಸ್ಯರನ್ನ ಮನವೊಲಿಸಿ ಯಾವುದೇ ಘಟಕದಲ್ಲಿ ನಾವು ಈಗಾಗಲೇ ಇನ್ನು ನಿಧಾನಕ್ಕೆ ಮಾಡಕ್ಕೆ ಮಾಡ್ತಾ ಇದ್ದೇವೆ. ಎಷ್ಟು ಅರ್ಜೆಂಟ್ ಮಾಡೋದು ಬೇಡ, ನಿಧಾನಕ್ಕೆ ಎರಡು ಮೂರು ದಿವಸದಲ್ಲಿ ಮಾಡೋಣ ಸಾಕು ಅಂತಿದ್ದು. ಆದ್ರೂ ಕೂಡ ಕಾರ್ಮಿಕರ ಒತ್ತಾಯದ ಮೇರೆಗೆ ಈ ಕೆಲಸ ನಾವು ಮಾಡ್ತಾ ಇದ್ದೀವಿ. ಆದ್ರೆ ಖಂಡಿತ ಪ್ರತಿಯೊಬ್ಬ ಕಾರ್ಮಿಕನು ಕೆ ಎಸ್ ಆರ್ ಸಿ ಕೆಲಸ ಮಾಡ್ತಾರೆ, ಒಬ್ಬ ಕಾರ್ಮಿಕರು ಕೂಡ ನಾಲ್ಕು ನಿಗಮದ ಕಾರ್ಮಿಕನು ಈ ಕಾರ್ಮಿಕರ ಸರ್ವ ಸರ್ವ ಸದಸ್ಯರನ್ನ ಮನವೊಲಿಸಿ ಈ ಕೆಲಸ ಮಾಡಿ ಖಂಡಿತ ಈ ಸಾರಿ ಸಾರಿಗೆ ಸ್ವಾಭಿಮಾನಿ ನೌಕರರ ಕೂಟಕ್ಕೆ ಪ್ರಚಂಡ ಜಯವನ್ನ ತಂದು ಕೊಡ್ತಾರೆ ಅನ್ನುವಂತ ಆತ್ಮವಿಶ್ವಾಸದಿಂದ ಈ ವಿಷಯ ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ನಾನು ಯಾವುದೇ ಕಾರಣಕ್ಕೂ ನಿಮ್ಗೆ ಹೇಳ್ತೀನಿ, ಪ್ರತಿಯೊಂದು ಘಟಕಕ್ಕೆ ನಾವು ಬರ್ಲಿಲ್ಲ, ಮಾಡ್ಲಿಲ್ಲ, ಮತ್ತೊಂದು ಮಾಡಿಲ್ಲ ಅಂತ ಹೇಳಕ್ ಹೋಗ್ಬಾರ್ದು. ಮತ್ತೆ ವಿಭಾಗಗಳಿಗೆ ಮತ್ತೆ ಡಿಪೋಗಳಿಗೆ ನಾವು ಕೊಟ್ಟಿಲ್ಲ ಅಂತ ತಿಳ್ಕೋಬಾರ್ದು. ಇದು ಯಾವುದೇ ವಿಧವಾದ ನಮ್ಮವ್ರಿಗೆ ಆ ಜಾತಿ ಕೊಟ್ಟಿಲ್ಲ, ಈ ಜಾತಿ ಕೊಟ್ಟಿಲ್ಲ, ದಯಮಾಡಿ ಮಾಡಬೇಡಿ. ಇದು ಕಾರ್ಮಿಕರದ ಒಂದು ಜಾತಿ, ಆ ಜಾತಿಗೋಸ್ಕರ ಮಾಡ್ತಾ ಇರುವಂತ ಎಲೆಕ್ಷನ್. ಈ ಎಲೆಕ್ಷನ್ ಅಲ್ಲಿ ನೀವು ಶಪಥ ಮಾಡಿ ಕಾರ್ಮಿಕರ ಐಕ್ಯತೆ ಉಳಿಸ್ಕೊಳ್ತೀವಿ ಅಂತ ಹೇಳಿ ನನ್ನ
ಪ್ರಮಾಣ ಸ್ವೀಕರಿಸಿ ಹೇಳ್ತಾ ಇದ್ದೀನಿ, ಒಗ್ಗಟ್ಟಾಗಿ ನಮ್ಮ ಜೊತೆ ನಿಲ್ಬೇಕು ಅಂತ ಹೇಳ್ತೀನಿ. ವಿಶ್ವನಾಥ್ ಸೀಡೆ, ರಾಜ್ಯದ ಕಾರ್ಯಾಧ್ಯಕ್ಷ, Karnataka ರಾಜ್ಯ ರಸ್ತೆ ಸಾರಿಗೆ ನೌಕರರ ಕೂಟ.
ಆತ್ಮೀಯ ಸ್ಟಾಫ್ ಅಂಡ್ ವರ್ಕರ್ಸ್ ನ ಎಲ್ಲ ಷೇರುದಾರ ಬಂಧುಗಳೇ ಬಂಧುಗಳೇ ಇವತ್ತು ನಡೀತಾ ಇರ್ತಕ್ಕಂಥದ್ದು ಮೈಸೂರಿನ ಚುನಾವಣೆ. ಇದು ಸೊಸೈಟಿ ಚುನಾವಣೆ ಅಂತ ನೀವು ಯಾವತ್ತೂ ಕೂಡ ಭಾವಿಸ್ಬೇಡಿ. ಇವತ್ತೇನು ನೌಕರರ ಮೇಲೆ ದಬ್ಬಾಳಿಕೆಗಳು ನಡೀತಾ ಇದೆ, ಅವೆಲ್ಲವನ್ನು ಕೂಡ ನಿರ್ನಾಮ ಮಾಡ್ಲಿಕ್ಕೆ ಇವತ್ತು ನಾವು ಈ ಒಂದು ಹೆಜ್ಜೆಯನ್ನ ಇಟ್ಟಿದ್ದೀವಿ. ಇವತ್ತು ನೀವು ಸ್ಟಾಫ್ ಅಂಡ್ ವರ್ಕರ್ಸ್ ಚುನಾವಣೆಯಲ್ಲಿ ಯಾರು ಕೂಡ ಪ್ರತ್ಯೇಕವಾಗಿ ಕ್ಯಾಂಡಿಡೇಟ್ಗಳಲ್ಲ, ಕೂಟದ ಪ್ರತಿಯೊಬ್ಬನೂ ಕೂಡ ಕೂಟದ ಅಭ್ಯರ್ಥಿನೇ. ನೀವು ಓಟ್ ಹಾಕ್ಬೇಕಾಗಿರೋದು ವ್ಯಕ್ತಿಗಲ್ಲ, ಕೂಟದ ಒಂದು ಪ್ಯಾನಲ್ಗೆ. ದಯಮಾಡಿ ನೀವು ಇವತ್ತೇನು ವೋಟ್ ಮಾಡ್ತೀರಿ, ಆ ವೋಟ್ ನಿಮ್ಮ ಸ್ವಾಭಿಮಾನದ ಬದುಕನ್ನ, ನಿಮ್ಮ ಮೇಲೆ ನಡೀತಾ ಇರ್ತಕ್ಕಂಥ ಶೋಷಣೆಯನ್ನ ನಿರ್ನಾಮ ಮಾಡುವಂತ ಒಂದು ಹೆಜ್ಜೆಯನ್ನ ಇಡ್ಲಿಕ್ಕೆ ಇದು ಬೆನ್ನೆಲುಬಾಗುತ್ತೆ. ಹಾಗಾಗಿ ನಮ್ಮೆಲ್ಲ ಮತದಾರರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ನೀವ್ಯಾರು ಕೂಡ ವೈಯಕ್ತಿಕವಾಗಿ ಒಂದು ವ್ಯಕ್ತಿಗತವಾಗ್ಲಿ ಜಾತಿ ಆಧಾರವಾಗಿ ಇಟ್ಕೊಂಡು ನೀವೇನಾದ್ರೂ ಮತವನ್ನ ಚಲಾಯಿಸಿದ್ರೆ ಇವತ್ತೇನು ಆ ನೋವನ್ನ ಅನುಭವಿಸ್ತಾ ಇದೀವಿ, ಮತ್ತೆ ಆ ನೋವುಗಳನ್ನ ಅನುಭವಿಸ್ಬೇಕಾಗತ್ತೆ. ನಾವು ಸಾರಿಗೆ ನೌಕರರ ಕೂಟ ಯಾವತ್ತಿದ್ರು ನೌಕರ ಪರವಾಗಿರುತ್ತೆ, ನೌಕರರು ಕೂಟದ ಪರವಾಗಿದ್ದಾರೆ ಅನ್ನೋದನ್ನ ಮತ್ತೊಮ್ಮೆ ನಾವು mysuru ವಿಭಾಗದಲ್ಲಿ ಸಾಬೀತು ಮಾಡಬೇಕು ಅಂತೇಳಿ ಈ ಮೂಲಕ ಎಲ್ಲ ಮತದಾರ ಬಂಧುಗಳಲ್ಲಿ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ತಾಳಸಾಸನ್ ಮೋಹನ್, ಮಂಡ್ಯ.
ಕಾರ್ಮಿಕ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ನಡೀತಾ ಇರೋ ಅಂತ ಚುನಾವಣೆ ಪ್ರಚಾರ ಕಾರ್ಮಿಕರ ಕೂಟಕ್ಕೆ ಮತ್ತೆ ಬಹಳ ಮುಖ್ಯವಾಗಿ ಒಂದು ವಿಚಾರ ತಗೊಳ್ಳಿ. ಪ್ರತಿ ಸರಿನೂ ಬದಲಾವಣೆ ಜಗದ ನಿಯಮ. ನಿಮಗೆ ಕಾರ್ಮಿಕರಿಗೆ ಒಂದು ಒಳ್ಳೆ ಅವಕಾಶ ಮಾಡಿಕೊಡಿ ಈಗ ನಿಂತಿರೋಂಥ ಕಾರ್ಮಿಕರಿಗೆ. ಅದರಿಂದ ನಿಮ್ಗೆ ಆಗಂತ ಒಳ್ಳೊಳ್ಳೆ ಪರಿಣಾಮಗಳೇನು ಅಂತ ಮುಂದಿನ ದಿನಗಳು ನಿಮ್ಗೆ ಗೊತ್ತಾಗುತ್ತೆ. ಮತ್ತೆ ಇನ್ನೊಂದು, ನೀವು ಎಲೆಕ್ಷನ್ ಅಲ್ಲಿ ವೋಟ್ ಮಾಡ್ಬೇಕಾದ್ರೆ ನಿಮ್ಮ ಮನ್ಸಲ್ಲಿ ದಯವಿಟ್ಟು ಇವನು ನಮ್ಮ ಡಿಪೋವನು ಅಥವಾ ನಮ್ಮ ಜಾತಿಯವನು, ನಮ್ಮ ಪಂಗಡದವನು ಅನ್ನೋದನ್ನ ಮೊದಲು ತೆಗ್ದಾಕಿ, ಸೊಸೈಟಿಲಿ ಇರೋದು ನಿಮ್ಮ ಹಣ, ಇದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ. ನಿಮ್ಮ ಹಣ ಪೋಲಾಗ್ಬೇಕಾ ಪೋಲ್ ಆಗ್ಬಾರ್ದಾ, ನಿಮ್ಮ ಹಣ ಕಾಯಕ್ಕೆ ಕಾರ್ಮಿಕರು ಬೇಕಾ ಬೇಡವಾ, ಇದನ್ನ ಮನ್ಸಲ್ಲಿ ಇಟ್ಕೊಂಡು ದಯವಿಟ್ಟು ವೋಟ್ ಹಾಕಿ. ಸೊಸೈಟಿಲಿ ಇರೋ ಹಣ ನಿಮ್ದು, ನೀವು ಐನೂರು ರೂಪಾಯಿ ಖರ್ಚು ಮಾಡ್ಬೇಕಾದ್ರೆ ಇವತ್ತು ಯೋಚನೆ ಮಾಡಿರ್ತೀರಾ. ಹತ್ತು ರೂಪಾಯಿ ಚಾಕ್ಲೇಟ್ ಕೇಳಿದ್ರೆ ನಿಮ್ ಮಗನ್ಗೆ ಬರೋ ದಿನ ನಾಳೆ ಕೊಡಿಸ್ತೀನಿ ಅಥವಾ ನಾಳಿದ್ ಕೊಡಿಸ್ತೀನಿ ಅಂತ ಹೇಳ್ಕೊಂಡು ಹೋಗಿ ಅದನ್ನ ಮುಂದಾಕ್ತಿದ್ರ. ಆದ್ರೂ ತಿಂಗಳಲ್ಲಿ ಪ್ರತಿ ತಿಂಗಳು ಐನೂರು ರೂಪಾಯಿ ಕಟ್ಟಾಗ್ಲಿ ಅನ್ಬಿಟ್ಟು ಸೊಸೈಟಿಲಿ ನೀವು ಒಂದು ಸೇವಿಂಗ್ಸ್ ಮಾಡ್ತಾ ಇದೀರಾ. ಆ ಸೇವಿಂಗ್ಸ್ ಅನ್ನ ಹಣ ಯಾವುದೇ ಭ್ರಷ್ಟ ಒಬ್ಬ ಕಾರ್ಮಿಕನ ಕೈಗೆ ಸಿಗ್ಬಾರ್ದು. ನಿಮ್ಮ ಹಣ ಕರೆಕ್ಟ್ ಆಗಿ ಒಂದು ಸದುಪಯೋಗ ಆಗ್ಬೇಕು ಅನ್ನೋ ಉದ್ದೇಶಕ್ಕೆ ಬಹಳ ಬಹಳ ಅಂದ್ರೆ ಬಹಳ ಯೋಚನೆ ಮಾಡಿ ದಯವಿಟ್ಟು ಮತ ಚಲಾಯಿಸಿ. ಮತ್ತೆ ಇನ್ನೊಂದು, ಈಗ ನಿಂತಿರೋರೆಲ್ಲ ಹೊಸ ಪ್ರತಿಭೆಗಳು. ಆ ಹೊಸ ಪ್ರತಿಭೆಗಳಿಗೆ ನೀವು ದಯವಿಟ್ಟು ಒಂದು ಅವಕಾಶ ಮಾಡಿಕೊಡಿ. ಆ ಅವಕಾಶ ಮಾಡಿಕೊಟ್ಟಂತಕ್ಕೆ ಅವರು ನಿಮ್ಗೆ ಪ್ರತಿಫಲವಾಗಿ ನಿಮ್ಮ ಹಣ ಪೋಲಾಗದೆ ರೀತಿ ಅವರು ಕಾಯ್ತಾರೆ. ನಮ್ಮ ಕಾರ್ಮಿಕರಿಗೆ ಕೆಲಸ ಮಾಡಕ್ ಬರಲ್ಲ ಅಂತ ಹೂವಾಪೋಹಗಳು ತುಂಬಾ ಹೇಳ್ತಾ ಇದಾರೆ. ಅವ್ರಿಗೇನ್ ಅನುಭವನೇ ಇಲ್ಲ, ಅವರೆಲ್ಲ ಹೊಸ ಮುಖಗಳು, ಅವ್ರು ಏನ್ ಮಾಡ್ತಾರೆ ಅಂತ. ಸ್ವಾಮಿ, ನಾನು ಈ ಮೂಲಕ ಅವ್ರಿಗೆಲ್ರಿಗೂ ಹೇಳ್ತಾ ಇದೀನಿ, ಇವರೆಲ್ಲ ಹೊಸ ಮುಖಗಳೇ, ಆದ್ರೆ ಸೊಸೈಟಿಗೆ ನಮ್ಮ ಕಾರ್ಮಿಕರು ಕಾರ್ಮಿಕರ ಹಣ ಕಾಯಕ್ ಹೋಯ್ತಾ ಇದಾರೆ. ಇದೊಂದು ನಿಮ್ಮ ಮನ್ಸಲ್ಲಿರ್ಲಿ, ನಮ್ಮ ಕಾರ್ಮಿಕರ ಹಣ ಕಾಯಕ್ ಹೋಯ್ತಾ ಇದಾರೆ, ಕದಿಯಕ್ ಹೋಯ್ತಾ ಇಲ್ಲ, ಇದು ತಲೆಯಲ್ಲಿರ್ಲಿ. ಹಂಗಾಗಿ ನಮ್ಮ ಕಾರ್ಮಿಕರಿಗೆ ದಯವಿಟ್ಟು ನೀವು ಈ ಸರಿ ಮತ ಚಲಾಯಿಸಿ ಅವ್ರುಗಳಿಗೆಲ್ಲ ಗೆಲುವು ತಂದು ಕೊಟ್ಟಿದ್ದೆ. ಆದ್ರೆ ಮುಂದಿನ ದಿನಗಳಲ್ಲಿ ಸೊಸೈಟಿ, ಅಯ್ಯಪ್ಪ ನಾನು ಸೊಸೈಟಿಲಿ ಒಬ್ಬ ಮೆಂಬರ್ ಆಗ್ಬೇಕು, ಸೊಸೈಟಿಲಿ ನಾನು ಮೆಂಬರ್ ಆದ್ರೆ ನನ್ನ ಜೀವನದಲ್ಲಿ ನಮ್ಮ ಸಂಸಾರಕ್ಕೆ ಒಂದು ಬ- ಬ- ಇದಿರುತ್ತೆ, ಏನು ಬಲ ಇರುತ್ತೆ, ಸೊಸೈಟಿಲಿ ನಾನು ಮೆಂಬರ್ಶಿಪ್ ತಗೋಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಇನ್ನು ಮುಂದಿನ ದಿನಗಳಲ್ಲಿ ಅಂತ ಕೆಲಸನ ನಮ್ಮ ಕೂಟದ ವತಿಯಿಂದ ಆಯ್ಕೆಯಾಗಿರೋ ಅಂತ ಪ್ರತಿಯೊಬ್ಬ ಕಾರ್ಮಿಕನು ಆ ಕೆಲಸ ಮಾಡ್ತಾನೆ. ಇಲ್ಲಿರೋ ಅಂತ ಕಾರ್ಮಿಕರು ಕಾರ್ಮಿಕರಿಗಾಗಿ, ಕಾರ್ಮಿಕರಿಗೋಸ್ಕರ, ಕಾರ್ಮಿಕರ ಮ- ಒಳಿತಿಗಾಗಿ ಇರುವಂತ ಕೂಟದ ಒಂದು ಕಟ್ಟಾಳುಗಳು, ದಯವಿಟ್ಟು ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ನಿಮ್ಮನ್ನ ಕೇಳ್ಕೊತೀನಿ. ನನ್ನ ಹೆಸರು ಆನಂದ್ ಕುಮಾರ್ ಅಂತ, Karnataka ರಾಜ್ಯ ರಸ್ತೆ ಸಾರಿಗೆ ಕೂಟದ ಅಧ್ಯಕ್ಷ, mysuru ಜಿಲ್ಲೆ ಅಧ್ಯಕ್ಷ.
ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಭಾನುವಾರ ನಡೀತಾ ಇರುವಂತಹ Karnataka ರಾಜ್ಯ ರಸ್ತೆ ಸಾರಿಗೆಯ ಸಂಸ್ಥೆಯ ಚುನಾವಣೆಯಲ್ಲಿ ಏನಿದೆ, ಆಡಳಿತ ಮಂಡಳಿಯ ಸದಸ್ಯರಿಗಾಗಿ ನಾವು ಹದಿನೈದು ಜನ ಅಭ್ಯರ್ಥಿಗಳೇನಿದೀವಿ. ಇವತ್ತು ವಿನಾಯಕನ ಮತ್ತು ಮಂಜುನಾಥನ ಸನ್ನಿಧಿಯಲ್ಲಿ ಪೂಜೆ ಮಾಡಿಸಿದೀವಿ. ಇದೇ ದಿನ ನಾವು ನಾಮಪತ್ರಿಕೆಯನ್ನು ಸಲ್ಸಕ್ ಬಂದಿದೀವಿ. ಈ ಶುಭ ಸಂದರ್ಭದಲ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ಲ ಜಯ ಬೇರಿ ಬಾರಿಸಿ ಹದಿನೈದಕ್ಕೆ ಹದಿನೈದು ಬಂದು ನಾವು ಅದೇ ಅದೇ ರೀತಿ ಇಲ್ಲಿ ಎಲ್ಲಾ ಹಿರಿಯರಿದ್ದಾರೆ, ಮಾರ್ಗಸೂಚಕರಿದ್ದಾರೆ, ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಎಲ್ಲರೂ ಇದ್ದೀರಾ. ಏನು ಒಂದು ಸೊಸೈಟಿನಲ್ಲಿ ಇವತ್ತು ಸುವರ್ಣಾವಕಾಶವನ್ನು ನಾವು ಸುವರ್ಣ ಅಕ್ಷರವನ್ನು ಬರೆದಿಡುವಂತ ಸಮಯ ಇದು. ನಿಮ್ಗೆ ನಿಜವಾಗ್ಲೂ ಅವಕಾಶ, ಈ ಅವಕಾಶ ಯಾರು ಮಿಸ್ ಮಿಸ್ ಮಾಡ್ಬೇಡಿ. ಒಂದೊಂದು ಮತನೂ ಕೂಡ ತುಂಬಾ ಅತ್ಯಮೂಲ್ಯ. ನಾವ್ ಹೇಳ್ತೀವಿ, ನಿಮ್ಗೆ ಎಷ್ಟೇ ಮೈಂಡ್ ಡೈವರ್ಟ್ ಮಾಡ್ಬೋದು, ದಯವಿಟ್ಟು ಯಾರು ಇದು ಮಾಡ್ಬೇಡಿ. ಈ ಸಹ ಇದು ಸ್ವಾಭಿಮಾನಿ ನೌಕರರ ಕೂಟ, ಈ ಸಂಘ ಏನಿದೆ ಒಂದು ಸಣ್ಣ ಸಂಘಟನೆಯಾಗಿ ಹೊರಡಿ ಇವತ್ತು ರಾಜ್ಯಾದ್ಯಂತ ತುಂಬಾ ಬಲಯುತವಾಗಿ ನಿಂತಿದೆ. ಅದಕ್ಕೆ ಕಾರಣ ಇಷ್ಟೇ, ಈ ಕೂಟದ ಮೇಲೆ ಇರೋಂತ ನಂಬಿಕೆ, ವಿಶ್ವಾಸ. ನೀವು ನಮ್ಮ ಹದಿನೈದು ಅಭ್ಯರ್ಥಿಗಳನ್ನ ನಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ಈ ಚುನಾವಣೆಗೆ ಇಳಿಸಿದೀರಾ. ಖಂಡಿತವಾಗ್ಲೂ ನಾವು ನಿಮ್ಮ ನಂಬಿಕೆನ, ವಿಶ್ವಾಸನ ಇಟ್ಕೊಂಡು ಸೊಸೈಟಿ ಅಭಿವೃದ್ಧಿ ಕಡೆ ನಾವೆಲ್ಲ ಇದು ಮಾಡ್ತೀವಿ. ಸುವರ್ಣಾಕ್ಷರ ಮತ್ತೊಮ್ಮೆ ಬರಿಬೇಕು, ಎಲ್ಲರೂ ಹದಿನೈದಕ್ಕೆ ಹದಿನೈದು ವಿಜಯಶಾಲಿಗಳಾಗ್ಲಿ ಅಂತ ಮಂಜುನಾಥ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ಲರ ಸಹಕಾರ, ಹಿರಿಯರ ಮಾರ್ಗದರ್ಶನ ಇರ್ಲಿ ಅಂತ ಕೇಳ್ಕೊತೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.